ಮೊಸರು ಮೊದಲು ಯಾವ ಥರ ತಯಾರಾಯಿತು ಅಂತ ನಿಮಗೆ ಗೊತ್ತಾ? ಹಾಗೆ ಮೊಸರನ್ನ ಯಾವ ಶತಮಾನದಲ್ಲಿ ಹುಟ್ಕೋತು ಅನ್ನೋದು ನಿಮಗೆ ಗೊತ್ತಾ? ಈ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಪೂರ್ತಿ ವಿವರಣೆಯನ್ನ ಕೊಡ್ತೀನಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನೆಲ್ನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಅವರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ದಂತಕಥೆಗಳ ಪ್ರಕಾರ ಅಲೆಮಾರಿಗಳು ಪ್ರಾಣಿಗಳನ್ನ ಸಾಕ್ತಾ ಇದ್ರು ಮತ್ತು ಯುರೋಪಿನ ಬಾಲ್ಕನ್ ದೇಶದಲ್ಲಿ ಅಲೆದಾಡ್ತಾ ಇದ್ರು. ಅವರಿಗೆ ಹಾಲನ್ನ ಸಂರಕ್ಷಿಸುವ ಯಾವುದೇ ಮಾರ್ಗವಿಲ್ಲದ ಕಾರಣ ಅವರು ಅದನ್ನ ಪ್ರಾಣಿಗಳ ಚರ್ಮದಲ್ಲಿ ಸಂಗ್ರಹಿಸುವ ವಿಧಾನವನ್ನ ರೂಪಿಸಿದ್ರು. ಆ ತಾಪಮಾನದಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾದ ಬೆಳವಣಿಗೆಯು ಹಾಲು ಮೊಸರಾಗಲು ಕಾರಣವಾಯಿತು ಮತ್ತು ಅಂತಿಮವಾಗಿ ಮೊಸರು ರೂಪುಗೊಂಡಿತು ಅಂತ ಹೇಳಲಾಗುತ್ತೆ. ಒಂದು ದಕ್ಷಿಣ ಭಾರತದ ಗಾದೆ ಹೇಳುವಂತೆ, ಕನಿಷ್ಠ ಒಂದು ತುತ್ತು ಮೊಸರು ಅನ್ನವಿಲ್ಲದೆ ಯಾವುದೇ ಊಟವು ಪೂರ್ಣಗೊಳ್ಳೋದಿಲ್ಲ. ಈ ಖಾದ್ಯವು ಕ್ರಿಸ್ತಪೂರ್ವ 16 ಮತ್ತು 9ನೇ ಶತಮಾನದ ನಡುವೆ ಹುಟ್ಟಿಕೊಂಡಿತು. ಪ್ರಾಚೀನ ವೈದಿಕ ಗ್ರಂಥಗಳು ಈ ಖಾದ್ಯವನ್ನು ದೇವರುಗಳಿಗೆ ದೇವಾಲಯದ ಕಾಣಿಕೆಯಾಗಿ ಮತ್ತು ಮನುಷ್ಯನಿಗೆ ಸೂಕ್ತವೆಂದು ಪರಿಗಣಿಸಿವೆ. ಮೊಸರು ಅನ್ನ ಭಾರತದಿಂದ ಹುಟ್ಟಿದ ಖಾದ್ಯವಾಗಿದೆ. ಇದು ದಕ್ಷಿಣ ಭಾರತದ ರಾಜ್ಯಗಳಾದ ತಮಿಳುನಾಡು, ಕೇರಳ, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಗಳಲ್ಲಿ, ಹಾಗೆ ಪಶ್ಚಿಮ ಭಾರತದ ರಾಜ್ಯಗಳಾದ ರಾಜಸ್ಥಾನ, ಗುಜರಾತ್ ಮತ್ತು ಮಹಾರಾಷ್ಟ್ರಗಳಲ್ಲಿ ಹೆಚ್ಚು ಜನಪ್ರಿಯವಾಗಿದೆ. ಇದನ್ನ ತಯಾರು ಮಾಡುವ ವಿಧಾನಕ್ಕೆ ಬಂದ್ರೆ, ದಕ್ಷಿಣ ಭಾರತೀಯ ಶೈಲಿಯಂತೆ ಅನ್ನವನ್ನ ಚೆನ್ನಾಗಿ ಬೇಯಿಸಿ ನಂತರ ಅದನ್ನ ತಣ್ಣಗಾಗಲು ಬಿಡಲಾಗುತ್ತೆ. ನಂತರ ನುಣ್ಣಗೆ ಕತ್ತರಿಸಿದ ಹಸಿರು ಮೆಣಸಿನಕಾಯಿಗಳು, ಶುಂಠಿ ಮತ್ತು ಕರಿಬೇವುಗಳೊಂದಿಗೆ, ಕೆಲವೊಮ್ಮೆ ಸಾಸಿವೆ, ಜೀರಿಗೆ ಮತ್ತು ಇಂಗುಗಳ ಒಗ್ಗರಣೆಯೊಂದಿಗೆ ಮಸಾಲೆ ಹಾಕಲಾಗುತ್ತೆ. ಅಂತಿಮವಾಗಿ ಮೊಸರು ಮತ್ತು ಉಪ್ಪನ್ನ ಸೇರಿಸಲಾಗುತ್ತೆ. ಮೊಸರಿನ ಅನ್ನವನ್ನ ಹೆಚ್ಚಾಗಿ ಉಪ್ಪಿನಕಾಯಿಯೊಂದಿಗೆ ತಿನ್ನಲಾಗುತ್ತದೆ. ದಕ್ಷಿಣ ಭಾರತೀಯ ಪಾಕಪದ್ಧತಿಯಲ್ಲಿ ಮೊಸರಿನ ಅನ್ನವನ್ನ ಸಾಂಪ್ರದಾಯಿಕವಾಗಿ ಮಧ್ಯಾಹ್ನ ಮತ್ತು ರಾತ್ರಿ ಊಟದ ಕೊನೆಯಲ್ಲಿ ತಿನ್ನಲಾಗುತ್ತದೆ, ಏಕೆಂದರೆ ಇದು ಮೊದಲು ಸೇವಿಸಿದ ಮಸಾಲೆಯುಕ್ತ ಆಹಾರದ ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ಬೆಚ್ಚಗಿನ ಹವಾಮಾನದ ಪರಿಣಾಮಗಳನ್ನು ಸಮತೋಲನಗೊಳಿಸುತ್ತದೆ. ಹಿಂದೂ ದೇವಾಲಯಗಳಲ್ಲಿ ಭಕ್ತರಿಗೆ ಪ್ರಸಾದವಾಗಿಯೂ ಇದನ್ನು ನೀಡಲಾಗುತ್ತದೆ. ಮೊಸರು ಅನ್ನವನ್ನ ತಿನ್ನೋದ್ರಿಂದ ಆಗುವಂತಹ ಪ್ರಯೋಜನಗಳೇನು ಅಂದ್ರೆ, ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ, ಕೂಲಿಂಗ್ ಪರಿಣಾಮ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ, ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಅಂದರೆ ಕ್ಯಾಲ್ಸಿಯಂ, ಪ್ರೋಟೀನ್, B2, B12 ನಂತಹ ಜೀವಸತ್ವಗಳ ಸಮೃದ್ಧ ಮೂಲವಾಗಿದೆ. ಈ ಪೋಷಕಾಂಶಗಳು ಆರೋಗ್ಯಕರ ಮೂಳೆಗಳು, ಸ್ನಾಯುಗಳು ಮತ್ತು ಒಟ್ಟಾರೆ ದೇಹದ ಕಾರ್ಯವನ್ನು ಕಾಪಾಡಿಕೊಳ್ಳಲು ಅವಶ್ಯಕ. ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಚರ್ಮದ ಆರೋಗ್ಯವನ್ನು ಸುಧಾರಿಸುತ್ತೆ, ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ, ಲ್ಯಾಕ್ಟೋಸ್ ಜೀರ್ಣಕ್ರಿಯೆಯನ್ನ ಹೆಚ್ಚಿಸುತ್ತದೆ. ಆಯುರ್ವೇದದ ಪ್ರಕಾರ ಮೊಸರು ದೇಹದಲ್ಲಿ ಕಫ ದೋಷವನ್ನ ಹೆಚ್ಚಿಸುತ್ತದೆ. ರಾತ್ರಿಯಲ್ಲಿ ದೇಹದಲ್ಲಿ ಕಫದ ನೈಸರ್ಗಿಕ ಪ್ರಾಬಲ್ಯವಿರುತ್ತದೆ. ಇದು ಮೂಗಿನ ಮಾರ್ಗಗಳಲ್ಲಿ ಹೆಚ್ಚುವರಿ ಲೋಳೆಯ ಬೆಳವಣಿಗೆಗೆ ಕಾರಣವಾಗಬಹುದು. ಆದಾಗ್ಯೂ ಇದರ ಪರಿಣಾಮವು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದು. ಅಸ್ತಮಾ, ಕೆಮ್ಮು ಮತ್ತು ಶೀತದಿಂದ ಬಳಲುತ್ತಿರುವ ಜನರು ಭೋಜನಕ್ಕೆ ಮೊಸರು ಸೇವಿಸುವುದನ್ನು ತಪ್ಪಿಸಬೇಕು.